ಚೋಲರ್ಪುರ.
Hi Diksha, hope you are enjoying.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಯ್. ಡೈಲಾಗ್ ಹೊಡ್ರಿ, ಕಮ್ ಬ್ಯಾಕ್.
ಯಾರ್ಯಾರ್ದ ಮಕ್ಕಳು ನೋಡ್ಕೊಂಡು ನೀವು ಮದುವೆ ಮಾಡ್ಕೊಳ್ಳಿ, ನಿಮ್ಗೂ ಮಕ್ಕಳಾಗ್ತವೆ.
ಆಚೆ ತಿರ್ಗು. ಏನೇ, ಯಾರೇ ಕಿಸ್ ಕೊಟ್ರು ನಿಂಗೆ?
Hello guys, welcome back to my YouTube channel. So ಇದು ಬಂದು ಸೆಕೆಂಡ್ ಡೇ ಮಾರ್ನಿಂಗು. ಸೊ ನಾವು ಎದ್ದೇಳುವಾಗನೇ ಸ್ವಲ್ಪ ಲೇಟಾಗಿತ್ತು. ಸೊ ಈ ವಿಡಿಯೋ ಕಂಟಿನ್ಯೂ ಮಾಡುವ ಮೊದಲು ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋ ನೋಡಲಿಲ್ಲ, ಪ್ಲೀಸ್ ಪಾರ್ಟ್ ಒನ್ ವಿಡಿಯೋ ನೋಡಿ. ಸೊ ಇದು ಸೆಕೆಂಡ್ ಪಾರ್ಟ್ ಟು ವಿಡಿಯೋ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮೊದಲು ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಿಮ್ಮ ಸಬ್ಸ್ಕ್ರೈಬ್ ಒಂದು ಮಾಡಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ನಾವು ಮಾರ್ನಿಂಗ್ ಎದ್ದು ಬ್ರಷ್ ಮಾಡಿಕೊಂಡು ಸೊ ಟೀ ಕುಡಿಯೋಣ ಅಂತೇಳಿ ಮೆಸ್ ಹಾಲಿಗೆ ಹೋಗ್ತಾ ಇದ್ದೀವಿ ಟೀ ಕುಡಿಯೋಕ್ಕೆ. ಸೊ ಅದ್ರ ಪಕ್ಕ ನೋಡಿ ವ್ಯೂಸ್ ಅಂತೂ ಚೆನ್ನಾಗಿತ್ತು. ಬೆಳಿಗ್ಗೆ ಆ್ಯಕ್ಚುಲಿ ನೈಟ್ ನೋಡಿದ್ವಲ್ವ, ಸೊ ಮಾರ್ನಿಂಗ್ ಎದ್ದೇಳುವಾಗ ಚೆನ್ನಾಗಿತ್ತು, ವ್ಯೂಸ್ ಎಲ್ಲ ಚೆನ್ನಾಗೇ ಇತ್ತು, ಖುಷಿ ಅನ್ನಿಸ್ತಾ ಇತ್ತು. ಸೊ ಹಾಗೆ ಒಂದು ಕಾಫಿ ಕುಡ್ಕೊಂಡು ಸೊ ಎಂಜಾಯ್ ಮಾಡೋಣ ಅಂಥೇಳಿ ಸೊ ಪ್ಲ್ಯಾನ್ ಮಾಡಿದ್ವಿ. ಇಷ್ಟು ಬೇಗ ಸ್ವಿಮ್ಮಿಂಗ್ ಇಳಿಯೋಕ್ಕಾಗಲ್ಲ, ಯಾಕಂತಂದರೆ ಚಳಿ ಇರೋದ್ರಿಂದ ಸೊ ಸ್ವಿಮ್ಮಿಂಗ್ ಇಳಿಯೋಕ್ಕೂ ಆಗೋದಿಲ್ಲ. ಸೊ ಕೆಲವರು ಬಾಯ್ಸ್ ಎಲ್ಲ ಇಳಿದು ಹಾಗೆ ಆಡ್ತಾಯಿದ್ರು, ಆಟ ಆಡ್ತಾಯಿದ್ರು, ಖುಷಿ ಪಡ್ತಾಯಿದ್ರು. ಸೊ ನಾವಿನ್ನೂ ನಮ್ಮ ಗ್ರೂಪ್ ಇನ್ನೂ ಇಳಿಬೇಕಷ್ಟೇ, ನಾವಿನ್ನೂ ಚೇಂಜ್ ಮಾಡ್ಕೊಂಬರಬೇಕಾಗುತ್ತೆ ಡ್ರೆಸ್. ಅದೇ ಡ್ರೆಸ್ಸಲ್ಲಿ ಇಳಿಯೋಕ್ಕಾಗಲ್ಲ, ಇಳಿಯೋಕ್ಕೂ ಬಿಡಲ್ಲ. ಸೊ ಸೊ ಅದಕ್ಕೋಸ್ಕರ ಸುಮ್ಮನೆ ಕಾಫಿ ಕುಡ್ಕೊಂಡು ಇಲ್ಲೇ ಮಾತಾಡ್ಕೊಂಡು ಕೂತಿದ್ವಿ. ಸೊ ಇನ್ನೇನು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಇದು ಬಂದು ಫಸ್ಟ್ ತಿಂಡಿ ಎಲ್ಲ ಮುಗಿಸ್ಕೊಳ್ತಿದ್ವಿ. ಆ ತಿಂಡಿ ಆದಮೇಲೆ ಸ್ವಿಮ್ಮಿಂಗ್ ಇಳಿಯೋಣ ಅಂತೇಳಿ ತಿಂಡಿನೂ ಮುಗಿಸ್ಕೊಳಕ್ಕೆ ಬಂದ್ವಿ. ಸೊ ತಿಂಡಿ ಬಂದು ಚೆನ್ನಾಗಿತ್ತು, ತುಂಬ ವೆರೈಟೀಸ್ ಇತ್ತು.
ಪುರ.
ಸಪೋರ್ಟ್ ಮಲ್ಪರ.
ಕೋಟದ ಪಾರ್ಟಿ ಎಂಚಾಂಡ್ ಸಪೋರ್ಟ್ ಮಾಡಡ ಬೈಕ್ ಸಪೋರ್ಟ್ ಮಾಡು ಪಲ್ಲೆ.
ಸಪೋರ್ಟ್ ಮಾಡಿ ಅಂತ. ಸೂಪರ್. ಯೂಟ್ಯೂಬ್ ಯೂಟ್ಯೂಬ್.
ಹಾ, ಯೂಟ್ಯೂಬ್ ಪಾರ್ಟಿ ಅಯ್ಯೋ.
ಯಾವ ಡ್ರೆಸ್ ಇಲ್ಲ, ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಅನ್ಸುತ್ತೆ.
ಸೊ ಅವ್ರು ಬಂದು ನಮ್ಮದು ರೀಜ್ನಲ್ ಹೆಡ್. ಸೊ ನಮ್ಮ ಆಫೀಸ್ನ ಬಿಗ್ ಬಾಸ್ ಅಂತ ಹೇಳ್ಬೋದು. ಸೊ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಸೊ ಹೊರಗಡೆ ಬಂದಾಗ. ಸೊ ನಮ್ಗೆ ತುಂಬ ಖುಷಿ ಅನಿಸುತ್ತೆ.
ಚಂದ ಆದ್ರೂ ಮಾಡಿಲ್ಲ ನೀರಲ್ಲ ಅವನ. ಅಲ್ಲಿ ಸರಿ ಮಾಡ, ಹಂಗೆ ಬರಂಗಿಲ್ಲ. ಚೆನ್ನಾಗಿ ಎಡಿಟ್ ಮಾಡ್ಬೇಕು ಆಯ್ತಾ?
तेरी आंखों में एक नई दुनिया मिलती है, तेरी साथ रह के पलती है।
ಏ ಪಲ್ಲು, ಬೇಗ ಹೋಗು ಪಲ್ಲು ಮತ್ತೆ.
चांदनी रात में तेरे साथ चलना है, मेरी जिंदगी की राह तेरी साथ।
ಹಾ,
ಅದರಲ್ಲಿದೆ ನೋಡಪ್ಪ.
ಮುಖ ಯಾಕೆ ಹಂಗೆ ಮಾಡ್ಕೊಳ್ತಿದ್ಯಾ?
ನೀನ್ ಹೆಂಗ್ ಮಾಡುತ್ತೆ?
ಹಿಂಗೆ ಹೋಗ್ತಿದ್ಯಾ?
ಇಲ್ಲ, ತೆಗಿತೀನಿ, ರೆಡಿ ಆಗ್ತಾ ಇದ್ದೀನಿ.
Hey, hi Deeksha, hope you are enjoying.
Yes ma'am, I enjoy. Pallu,
ಮುಚ್ಚಿತು.
ಎಷ್ಟು ನಾಚ್ಕೋತಿದ್ಯಾ?
ಇಲ್ಲ ದೇವ್ರು, ಚೆನ್ನಾಗಿ ಕಾಣಿಸ್ತಿಲ್ಲ.
ಏ, ಇದು ಮೇಕಪ್ ಮಾಡ್ಬೇಕಲ್ಲ, ಎಲ್ಲಿ ಮಾಡಿದೆ? ನಾನು ಮಾಡಲೇ ಇಲ್ಲ. ಆ್ಯಕ್ಚುಲಿ ನಾವೇನು ಇದು ಫಸ್ಟ್ ಟೈಮ್ ಅಲ್ಲ ಸ್ವಿಮ್ಮಿಂಗ್ ಮಾಡಿರೋದಂತೂ ಸ್ವಿಮ್ಮಿಂಗ್ ಪೂಲಲ್ಲಿ. ಬಟ್ ಏನಂತ ಗೊತ್ತಿಲ್ಲ, ಈ ತುಂಬ ಬ್ಲ್ಯಾಕ್ ಆದ್ವಿ ಮತ್ತು ಒಂಥರ ಸ್ಕಿನ್ನೇ ಒಂಥರ ಇನ್ಫೆಕ್ಷನ್ ಆದಾಗ ಆಗಿತ್ತು ತುಂಬ ಎಲ್ರಿಗೂ, ಒಬ್ರಿಬ್ರಿಗೆ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಹಂಗೆ ಆಗಿತ್ತು.
ಹೌದು,
ಸೊ ಯಾಕಾದರೂ ಸ್ವಿಮ್ಮಿಂಗಲ್ಲಿ ಇಳಿದ್ವಿ ಅಂತ ಅನ್ಸೋಗಿತ್ತು. ಸೊ ತುಂಬ ಇರಿಟೇಷನ್ ಕೂಡ ಆಗ್ತಿತ್ತು ಆಮೇಲೆ.
ಚೆನ್ನಾಗಿ ಬರುತ್ತದ? ಇಲ್ಲ, ಇದು ಆಮೇಲೆ ನೋಡಕ್ಕೆ ಚೆನ್ನಾಗಿರುತ್ತೆ.
ಸೊ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿ ಬಂದಿದ್ದೀವಿ, ಆದರೂ ಕಂಫರ್ಟೇಬಲ್ ಫೀಲ್ ಆಗ್ತಿರ್ಲಿಲ್ಲ. ಸೊ ಮೊದಲು ಸ್ವಲ್ಪ ವೈಟ್ ವೈಟ್ ಇತ್ತು ಸ್ಕಿನ್, ಇವಾಗ ಬ್ಲ್ಯಾಕ್ ಆದ್ವಿ ಅಂತಂದರೆ ಯಾರಿಗಾದ್ರೂ ಬೇಸರನೇ ಆಗುತ್ತೆ.
ನಾಯಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಸೊ ಏನಾದರೂ ಇರಲಿ ಅಂತೇಳಿ ಸೊ ನಮ್ಮ ಆಟ
ಮಾಡ್ಕೊಬರೋಣ.
ಅದು ಯಾಕೆ ಹೆಂಗ್ ಕಟ್ಟಿದ್ದಾರೆ?
ಆಡೋಣ ಅಂತೇಳಿ ನಾವು ಮುಂದೆ ಹೋದ್ವಿ. ಸೊ ಆಲ್ರೆಡಿ ಸಮ್ ಕೆಲವೊಂದು ಗೇಮ್ಸ್ ನಮ್ಗೆ ಫ್ರೀ ಇತ್ತು, ಕೆಲವೊಂದು ಚಾರ್ಜೇಬಲ್ ಇತ್ತು. ಸೊ ಫ್ರೀ ಇದ್ದದ್ದು ಕೊಡಿ ಅಂತೇಳಿ ಸುಮ್ಮನೆ ಹೀಗೆ ಜೋಕ್ ಮಾಡ್ತಾ ಹೋದ್ವಿ. ಸೊ ಹಂಗೆ ಫನ್ನೆಲ್ಲ ಮಾಡ್ಕೊಂಡು ಸೊ ಹೋಗ್ತಾ ಇದ್ವಿ. ಸೊ ಇದು ಬಂದು ರೈನಿ ಡ್ಯಾನ್ಸ್ ಅಂತ ಇರುತ್ತೆ. ಸೊ ಸಂಜೆ ಅಷ್ಟೊತ್ತಿರುತ್ತೆ. ಸಮ್ ಕ್ಲಿಪ್ಪಿಂಗ್ಸ್ ನಾನು ಶೇರ್ ಮಾಡಿರ್ತೀನಿ ನೋಡಿ. ಸೊ ಇಲ್ಲಿ ಚೆನ್ನಾಗಿರುತ್ತೆ. ನಾವಂತೂ ಇಲ್ಲಿ ನಮ್ಮ ಫ್ರೆಂಡ್ಸನ್ನೇ ಹುಡುಕ್ತಾ ಇದ್ವಿ, ಎಲ್ಲಿ ಹೋಗಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ. ಬರೀ ಇಬ್ಬರೇ ಸಪ್ರೇಟ್ ಆಗಿದ್ವಿ. ಸೊ ಅದಕ್ಕೋಸ್ಕರ ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ನೋಡ್ತಾ ಹುಡುಕ್ತಾ ಹೋಗ್ತಾ ಇದ್ವಿ. ಹಾಗೆ ಸಮ್ ಗೇಮ್ಸ್ಗಳನ್ನು ಆಡ್ಕೊಂಡು ಕೂಡ ಹೋಗ್ತಾ ಇದ್ವಿ. ಸುಮ್ಮನೆ ಅವರನ್ನೇ ಹುಡುಕ್ಲಿಕ್ಕೆ ಟೈಮ್ ವೇಸ್ಟ್ ಮಾಡ್ತಾ ಇರಲಿಲ್ಲ. ಸೊ ಗೇಮ್ಸ್ಗಳನ್ನು ಕೂಡ ಆಡ್ಕೊಂಡು ಹಾಗೆ ಹೋಗ್ತಾ ಇದ್ವಿ.
ಎಲ್ಲ ಹೋಗೋಣ? ನಾನು ಹೇಳಿದ ಅದನ್ನು ಎಲ್ಲ ರಶ್ ಆಗುತ್ತೆ. ಆ ಕಡೆ ಹೋಗೋಣ. ಅದಕ್ಕೆ ಹೇಳಿದ್ದು ಅಲ್ಲೊಂದ್ ಸ್ವಲ್ಪ ಆಟೋಗಳಿದಾವೆ. ಬಾ, ನಮ್ಮ ಆಫೀಸಲ್ಲಿ ಎಲ್ಲಿದ್ದಾರೆ?
ಪಟ್ಟಿಂಟೆ ಬಿದ್ದೋದ್ರೆ ಇಲ್ಲ, ಬೇಡ, ಇಬ್ರು ಅಡ್ಕೆ ಹೋಗೋಣ.
ಬಿದ್ದೋದ್ರೆ ಎಲ್ಲಿಗೆ?
ಇರು.
ಹಾಂ, ಬಾ ಬಾ, ಹಿಂದೆ ಬಾ. One two three start. ಇದು ಮಕ್ಳದ್ ಅನ್ಕೋತೀನಿ, ಮಕ್ಳದ್ ಅನ್ಕೋತೀನಿ ಬ್ಯೂಡ್.
ಹೌದು.
ಬಾ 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 ಬಾ.
ಬಟ್
ನನ್ನ ಟೀನಾ? ಫಾರಿನರ್ಸ್ ಥರ ಕಾಣ್ತಾರೆ.
ಬಾಯ್. ಬೇಡ ಕಣೆ, ಅಳಲ್ಲ ಕಣೆ.
ನೋಡೋಣ ಬೇಕಾ?
ನಾನ್ ಬರಲ್ಲ ಅಂತೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. Hi hi.
ಕೊಡ್ತಾರೆ.
ಏನ್ ಡೈಲಾಗ್ ಹೊಡೀರಿ ಅಕ್ಕ, ಏನ್ ಡೈಲಾಗ್ ಹೊಡೀರಿ? Come back that.
ಯಾರ್ಯಾರ್ದ ಮಕ್ಕಳು ನೋಡ್ಕೊಂಡು ನೀವು ಮದುವೆ ಮಾಡ್ಕೊಳ್ಳಿ, ನಿಮ್ಗೂ ಮಕ್ಕಳಾಗ್ತಾವಲ್ಲಿ.
ಇಲ್ಲಿ ತಿರ್ಗು, ಆಚೆ ತಿರ್ಗು. ಏನೇ ಯಾರೇ ಕಿಸ್ ಕೊಟ್ರು ನಿಂಗೆ? ಬಾರೇ.
ಪಲ್ಲು ಪಲ್ಲು ಬಚ್ಚಿತು ಮಾರ್ರೆ, ಬಾರೆ ಬಚ್ಚಿತು ಮಾರ್ರೆ. Experience super. ಏನ್ ಮಾಡಲ್ವಾ? ಅದ್ರ ಹೆಸರು, ಅದ್ರ ನೇಮು? ಪೆಟ್ರೋಲ್. ಪೆಟ್ರೋಲ್. ಪೆಟ್ರೋಲ್ ಏನು ಮಾಡಲ್ವಾ? ಪೆಟ್ರೋಲ್? ಪೆಟ್ರೋಲ್ ಇಲ್ಲಿ ಈ ಕಡೆ ತಿರುಗು. Hi petrol.
Petrol ಅಂತ.
ಮಾಡು. ವಾಸನೆ ಬರ್ತಿದೆ, ನೀನು ಸ್ನಾನ ಮಾಡ್ಲಿಲ್ವಾ? ಬ್ರಷ್ ಮಾಡಿಲ್ಲ. ನಂದು ಅದ್ರದ್ದು ಕಣ್ಣು ಒಂದೇ ತರ ಉಂಟಲ್ಲ.
ನಾಯಿ
ಬಾ ಬಾ ಇಲ್ಲಿ ಬಾ. ತುಂಬಾ ಹೆದರ್ಕೊತಿದೆ. Thank you bhaiya.
ಹೇಳು ಪಲ್ಲು.
ಬಕ್ ಬಕ್ ಬಕ್.
तेरी आंखों में एक नई दुनिया मिलती है, मेरी हर खुशी तेरी साथ रह के पलती है। चांदनी रात में तेरे साथ चलना है, मेरी जिंदगी की राह तेरी साथ दिखना है। दिल की हर एक बात तू समझ जाए, मेरी हर एक खुशी।
ಎಲ್ಲ ಹಾಕಿದ್ರ?
ಏ ಚಿಕ್ಕ ಮಕ್ಳು ಆಡೋದು ಕಣಕ್ಕೋ.
ಯಾವ್ದು ಕಣಕ್ಕೋ? ಚಿಕ್ಕ ಮಕ್ಳು ಆಡೋದು ಕಣಕ್ಕೋ.
ಹೌದು ಕಣಕ್ಕೋ.
ಜೊತೆ ಜೊತೆ
ನಿನ್ ಚಡ್ಡಿ ಮೇಲೆ ನಂಗೆ ಲವ್ ಆಗಿತ್ತು ಮಗ,
ಬೇಕಾ ಜರ್ಸ್ಲಿಂದೆ
ನನಗಾಗಲ್ಲ.
ಆಡಿ ಹೊಡಿ. ಅದು ಕಣಕ್ಕೋ, ಯಾಕಣಕ್ಕೋ?
ಅಕ್ಕೋ ಬನ್ನಿ ಅಕ್ಕೋ, ಬನ್ನಿ ಅಕ್ಕೋ, ಹೋಗೋಣಕ್ಕೋ.
Hello, all, also you can just shout. All of you who were here last night.
Yes.
Hi all guys. I hope it was a great day. Evening, right? Yes. Right? You missed your friends, colleagues?
ಬೇಡ ಬೇಡ, ನಿದ್ದೆ ಬರುತ್ತೆ, ಕರ್ಕೊಂಡು ಹೋಗ್ಬಿಡ್ತಾರೆ.
I mean, uh, guys, it was a great uh, evening yesterday. In fact, everyone enjoyed. I think till two to three or four o'clock. Till that time. Yeah. People were engaged. I think Hemant and uh, Rajesh, they were totally awake in the morning, and I joined them uh, at early morning at six thirty. So that's called as uh, you know uh, enjoyment. So for the next time, I wish entire Bangalore to come and then let's enjoy.
नहीं है यार।
ಹೆಬ್ಬಾಳ ಅಂತೀನಿ, ರಾಜಾಜಿನಗರಕ್ಕೆ ಹೋಗ್ತೀವಿ, ಸುಜಾತಕ್ಕೆ ಹೋಗ್ತೀವಿ. ಬೇಜಾರಾಗ್ತಿದಲ್ಲ? ನಾಳೆಯಿಂದ ಸೇಮ್ ಹೊರಟ್ವಿ ನಾವು. ಪಲ್ಲು ಅಲ್ವಾ?
ಸೊ ನಾವಿವಾಗ ಹೊರಟ್ವಿ, ಎಲ್ಲರೂ ಬಂದು ಬಸ್ಸಲ್ಲಿ ಕೂತ್ಕೊಂಡ್ವಿ. ಎಲ್ಲರೂ ಟಯರ್ಡ್ ಆಗಿದ್ವಿ, ಡ್ಯಾನ್ಸ್ ಮಾಡಿ, ಆ ಗೇಮ್ಸ್ ಆಡಿ, ಆ ಬಿಸಿಲು, ಮತ್ತು ಸ್ವಿಮ್ಮಿಂಗ್ ಇಳಿದು ಎಲ್ಲ ತುಂಬ ಟಯರ್ಡ್ ಆಗಿದ್ವಿ. ಸೊ ಆದರೂ ಬಸ್ಸಲ್ಲಿ ಬಿಟ್ಟಿಲ್ಲ, ತುಂಬ ಡ್ಯಾನ್ಸ್ ಮಾಡಿದ್ದೀವಿ.
तेरे साथ जीने की हर एक दुआ है मेरी, हर सुबह तेरे।
ಏನು ಗೊತ್ತಾ ಗೈಸ್, ನಾವ್ ಇವತ್ತೊಂದು ಪ್ಲಾನ್ ಮಾಡ್ಕೊಂಡಿದೀವಿ. ಏನ್ ಪ್ಲಾನ್ ಮಗ? ಕುಡ್ದವ್ರ ತರ ಅಸಂಪ್ಷನ್ ಮಾಡ್ಕೊಂಡು ಹೆಂಗ್ ಮಾತಾಡ್ತೀವಿ ಅಂದ್ರೆ challenge. Okay, challenge accepted. Okay, truth and truth and ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ. ಏನ್ ಗೊತ್ತಾ, ನಾವ್ ಇವಾಗ ಕುಡ್ದು ಟೈಟ್ ಆದವ್ರು ಮಾತಾಡ್ತಾರಲ್ಲ, ಆ ಥರ ಮಾತಾಡ್ಬೇಕು ಮಾತಾಡ್ಬೇಕು ಓಕೆನಾ? ಅನ್ಸುತ್ತೆ. This is there. ಒಂದ್ ನಿಮಿಷ. Ready? Ready, one two three start. Challenge accepted. Okay, start. Good morning. Good morning.
Going to Rajajinagar.
ನಾನು
I love you. Two, three, four, five, six.
Suresh Babu ಹೋಗ್ತಾನೆ.
Suresh ಬಾಬುಗೆ ಜೈ, ಸುರೇಶ್ ಬಾಬುಗೆ. Miss you boss, miss you Baba,
ಏ ಮಿಸ್ you ತಂಗಿ, Miss you ನಾದ್ನಿ.
miss you Baba. ಅಕ್ಕನ್ ಚೆನ್ನಾಗಿ ನೋಡ್ಕೋ.
ಚೆನ್ನಾಗಿ ನೋಡ್ಕೊತೀನಿ, don't worry. Gauri ಹಬ್ಬ ಕಳ್ಸ್ಕೊಡ್ತೀನಿ.
ಹೊಸಗಿರು ಫ್ರೀ ಇದೆಯಲ್ಲ?
Okay dude.
ಓಕೆನಾ? ಆಧಾರ್ ಕಾರ್ಡ್ ಮಿಸ್ ಮಾಡಬೇಡ.
ಇಲ್ಲ ಡ್ಯೂಡ್.
ಗೌರಿ ತೋರ್ಸು, ನಾನು ಮಾಡ್ತೀನಿ. ಏನು ಗೊತ್ತಾ, ಇವಳಿದ್ದಾಳಲ್ಲ ತುಂಬಾ ಸೈಲೆಂಟ್. ಗೈಸ್, ಮತ್ತೆ ಹೆಂಗೆ ಗೊತ್ತಾ, ಡೇ ಒಬ್ಬೊಬ್ರನ್ನಾಗೆ ಕೇಳ್ತೀವಿ, ಹೆಂಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೇಕು, ಓಕೆನಾ?
ನಾನು ಆಂಕರ್ ಆಯ್ತಾ? ಮಿಸ್ ಗೌರಿ ಅವರೇ, ಇವತ್ತು ನೀವು ಒನ್ ಡೇ ಟ್ರಿಪ್ ಹೋಗಿದ್ರಲ್ಲ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಒಂದು ಟೂ ವರ್ಡ್ಸ್ ಹೇಳಿ, ಓಕೆ ಓಕೆನಾ?
ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ಹೌದಾ?
ದೀಕ್ಷಾ, ರಾಧಿಕಾ, ಸುಪ್ರಿಯಕ್ಕ.
ನಿಮ್ಗೆ ಒಳ್ಳೆ ಮಾತು ಹೇಳ್ಬಿಡಿ ಪ್ಲೀಸ್. ಅವ್ರು ಯಾರು ಒಳ್ಳೆ
ಮತ್ತೆ ದೀಕ್ಷಾ.
ವಾಯ್ಸೇ ಬರ್ತಿಲ್ಲ, ಏನಾದ್ರು ಮಾಡಿದ್ರಾ?
ಏನಾಗ್ಬಿಟ್ಟಿದೆ ನಿಮ್ಗೆ?
ಏನೂ ಆಗಿಲ್ಲ, ಅದು ಸೂಪರ್.
ನಿಮ್ಮ ಹಲ್ಲು ಉಳುಕಾಗಿದೆ.
ಬಳಸಿ ಪತಂಜಲಿ ಟೂತ್ಪೇಸ್ಟ್, ಓಕೆ?
ಯಾವ ಪೇಸ್ಟ್?
ಪತಂಜಲಿ.
ಹೋಗುದು ಪತಂಜಲಿ ಪ್ರಮೋಟ್ ಮಾಡ್ತೀವಿ.
ಪತಂಜಲಿ ನ್ಯಾಚುರಲ್.
ಇನ್ನೇನು ಇನ್ನೇನಾಯ್ತು?
ಅಷ್ಟೇ, ಪಲ್ಲವಿ ಅವ್ರು ಹೇಳ್ತಾರೆ.
ಒಂದ್ ಸೆಕೆಂಡ್, ನಾನು ಆಂಕರ್ ಯಾ.
ರಾಧಿಕಾ ಅವ್ರು ಹೇಳ್ತಾರೆ, ಸೂಪರ್ ಆಗಿದೆ.
Okay okay next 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 girl, next girl. Okay, ಇವರು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸಿಂಗರ್ ಆಕ್ಚುಲಿ.
ಹಾ, ಒಂದ್ ಸ್ವಲ್ಪ ಫೋಕಸ್ ಮಾಡಿ ಚೆನ್ನಾಗಿ.
ಚೆನ್ನಾಗಿ ಫೋಕಸ್ ಮಾಡ್ತೀನಿ.
ಮಿಸ್ ಮಿಸ್ ರಾಧಿಕಾ, ನಾವು ಇವತ್ತು ಹೊರಗಡೆ ಹೋಗಿದ್ವಲ್ಲ, ಒನ್ ಡೇ ಟ್ರಿಪ್, ಸೊ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ.
ಇದು Kannada channel, please Kannada.
Okay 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 Kannada
Kannada Kannada.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಜಯ ಕರ್ನಾಟಕ ಮಾತೆ.
ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ ಹಾ
ನಾವು ಏನದು, ನಾವು ಟ್ರಿಪ್ಪಿಗೆ ಹೋಗಿದ್ದೇವೆ, ಬಂದೆವು.
ಮಂಗಳೂರವ್ರು ನೋಡ್ತಾರೆ, ಮಂಗಳೂರವ್ರು ನೋಡ್ತಾರೆ.
ನಾನು ನಾನು ನಿನ್ನ ನೋಡಿದರೆ ನನಗೆ I love Mangaluru. ನನಗೆ ನೀವು ಆಡುವ ಮಾತಂದ್ರೆ ತುಂಬಾ ಇಷ್ಟ ಮಾನವಿ. ಯಾಕೆ ಮಾನವಿ ನೀವು ನಮ್ಮ ಭಾಷೆಯನ್ನು ಹೀಗೆ ನೀವು ಹೀಯಾಳಿಸುತ್ತಿರುವೆ?
ಆಂಕರ್ ತುಂಬಾ ಮಾತಾಡ್ಸಿ.
ಗೊತ್ತಿರ್ಲಿಲ್ಲ.
ಖುಷಿಗೆ ನಮಗೇನು ಕೊಡೋದಿಲ್ವಾ?
ಪ್ರೈಸ್ ತಗೋ ಬರ್ತೀವಿ ಫ್ರಂಟ್ ಹೋಗಿ, ಓಕೆನಾ?
ತಗೊಬನ್ನಿ,
ಅಲ್ಲ, ನಾನು ನಿನ್ನೆ ವಿನ್ ಆಗಿದ್ದಕ್ಕೆ ನಂಗೆ ಪ್ರೈಸೇ ಕೊಟ್ಟು.
ಕೊಡ್ಬೇಕಿತ್ತಲ್ಲ.
ಹಾ
We will
ಕಾಲ್ ಮಾಡು, ಕಾಲ್ ಮಾಡಿ ಇಲ್ಲಿ ಬರ್ತೀವಿ.
ಹಾ,
we will fight, we will fight, don't worry.
Fight tomorrow, share it.
ಬೇಡ, ಬಟ್ಟೆ ವಾಶ್ ಮಾಡ್ದಂಗೆ. ಹಾ ಹೇಳಿ.
ನಾವು ಚಂದನ ಟಿವಿ ಇಲ್ಲ, ದೀಕ್ಷಾ ಟಿವಿಯಿಂದ ಮಾತಾಡ್ತಿರೋದು.
ಓ ಹೌದಾ?
ಸೊ ಇದು ನೀವು ನಾವು ನೀವೆಲ್ಲ ಸೇರಿ ಇವತ್ತು ನಾವು ಟ್ರಿಪ್ ಹೋಗಿದ್ವಲ್ಲ ನಿನ್ನೆ, ಎಷ್ಟು ಎಂಜಾಯ್ ಮಾಡಿದಿರಿ ಅಂತ ಎರಡು ವಾಕ್ಯದಲ್ಲಿ ಉತ್ತರಿಸಿ.
ಹೌದು ಹೌದು, ಸಖತ್ತಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ. ನಂಗೆ ಆಕ್ಚುಲಿ ಡ್ಯಾನ್ಸ್ ಬರಲ್ಲ, ಅದು ಸಖತ್ತಾಗಿ ಡ್ಯಾನ್ಸ್ ಮಾಡಿದೀನಿ. ಬಟ್ ನೋಡ್ದವ್ರಿಗೆ ನೋಡಕ್ ಆಗಿಲ್ಲ ಅಷ್ಟೇ. ಬಟ್ ಸಖತ್ತಾಗಿತ್ತು.
ಏನಿಲ್ಲ, ನೋಡಿದ್ದಾರೆ.
ಅದು ಅವರವರ ಅವರವರ
ಹೌದು, ಹಾ
ದೃಷ್ಟಿ
ಮನಸ್ಥಿತಿ,
ಅಷ್ಟೇ.
ಅವರವರ.
ಅವರವರ ದೃಷ್ಟಿ. ನಾವು ಎಂಜಾಯ್ ಮಾಡಿದೀವಿ ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ, ಹಾ, ಇದು YouTube channel, my YouTube channel.
ಅಂದ್ರೆ ಏನ್ ಗೊತ್ತಾ ಗೈಸ್, ಪಲ್ಲುವಿನ ಅಟೈರ್ ತೋರಿಸ್ತೀನಿ ನೋಡಿ.
Only upper only.
It's looking looking nice ಯಾರ್. Bye Supriya, bye.
Gauri, why she is sad? She is sad. She is sad. Gauri, come here. Gauri, join with us, please. Come here.
I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.